ನಮಸ್ತೆ ಕರ್ನಾಟಕ ಪ್ರಜಾಶಕ್ತಿ ವಾಹಿನಿಯ ವಿಶೇಷ ಕಾರ್ಯಕ್ರಮ ಭಾರತ ಮಾತೆ ಈ ವಿಶಿಷ್ಟ ಅಂಕಣಕ್ಕೆ ಸ್ವಾಗತ. ನಾನು ರಾಜೇಶ್ ಬೆನಕಟ್ಟಿ. ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಭಾರತ ಮಾತೆಯ ನೆಲದಲ್ಲಿ ಹುಟ್ಟಿ ಭಾರತ ಮಾತೆಗೋಸ್ಕರ ತ್ಯಾಗವನ್ನು ಮಾಡಿರ್ತಕ್ಕಂಥ, ಬಲಿದಾನವನ್ನು ಮಾಡಿರ್ತಕ್ಕಂಥ, ಅಜರಾಮರ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಭಾರತ ಮಾತೆಯ ಹೆಮ್ಮೆಯ ಮಕ್ಕಳನ್ನು ಗುರುತಿಸಿ ಅವರನ್ನು ಪ್ರಶಸ್ತಿಯನ್ನು ಕೊಡುವುದರ ಮೂಲಕ ಪ್ರೋತ್ಸಾಹಿಸಿ ಆಶೀರ್ವಾದವನ್ನು ಮಾಡ್ತಕ್ಕಂಥ ಕೆಲಸ ಭಾರತ ಮಾತೆ ಸದಾ ಮಾಡ್ತಾನೇ ಬಂದಿದ್ದಾಳೆ. ಅಂಥ ವಿಚಾರಗಳಲ್ಲಿ ಗಣದತ್ತ ಭಾರತ ಸರ್ಕಾರ ಭಾರತದಲ್ಲಿಯೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿರ್ತಕ್ಕಂಥ ಭಾರತ ರತ್ನವನ್ನು ಕೊಡುವ ಹೊಣೆಗಾರಿಕೆಯನ್ನು ಸದಾ ತನ್ನ ಜವಾಬ್ದಾರಿಯನ್ನು ನಡೆಸ್ಕೊಂಡು ಬರ್ತಾ ಇದೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಸುಮಾರು ನಲವತ್ತೇಳು ಜನಗಳಿಗೆ, ಭಾರತ ಮಾತೆಯ ಹೆಮ್ಮೆಯ ಪುತ್ರ ಪುತ್ರಿಯರಿಗೆ ಈ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಗಿದೆ. ಈ ಪ್ರಶಸ್ತಿಯ ವಿಶೇಷ, ಇದರ ಹಿನ್ನೆಲೆ, ಇತಿಹಾಸ ಮೈ ನೆವರೇಳಿಸುವಂತಿದೆ. ಹಾಗಿದ್ದರೆ ಮೊದಲ ಹಂತದಿಂದ ಕೊನೆಯ ಹಂತದವರೆಗೆ ಭಾರತ ಮಾತೆಯ ಈ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯ ವಿಶಿಷ್ಟತೆ, ವೈಶಿಷ್ಟತೆ, the magnetic wonderful story behind this Bharat Ratna ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗಿದ್ದರೆ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದವರ್ಯಾರು, ಪಡೆಯಲು ಕಾರಣಗಳೇನು? ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಅವರಿಂದ ಹಿಡಿದು ಇಲ್ಲಿವರೆಗಿನ ಇತ್ತೀಚಿನವರೆಗೆ ಪಿ ವಿ ನರಸಿಂಹ ಅವರಾಗಿರ್ಬೋದು, ಲಾಲ್ ಕೃಷ್ಣ ಅದ್ವಾನಿ ಅವರಾಗಿರ್ಬೋದು, ಸಾಕಷ್ಟು ಗಹಣೀಯರಿಗೆ, ಮಹನೀಯರಿಗೆ, ಗಣಗತ್ತ ದೇಶದ ಹೆಮ್ಮೆಯ ಪುತ್ರರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ನಾಗರಿಕ ಪುರಸ್ಕಾರ ಅಂದರೆ ದೇಶದಲ್ಲಿರುವ ನಾಗರಿಕನ ಹಕ್ಕು, ತನ್ನ ವಿಚಾರಗಳನ್ನು ತನ್ನ ಭಾರತೀಯ ಮಾತೆಗೋಸ್ಕರ ಪುಷ್ಟವಾಗಿ ಸ್ಪಷ್ಟವಾಗಿ ನನ್ನ ಸೇವೆ ಯಾವ ಥರ ಇದೆ ಅನ್ನುವ ಆದರ್ಶವನ್ನು ಬಿಟ್ಟು ಹೋಗುವ, ಸಂಸ್ಕೃತಿಯನ್ನು ಬಿಟ್ಟು ಹೋಗುವ ದೇಶದ ವರದಾನದ ಪ್ರಶಸ್ತಿ ಸೇವೆ. ನಾಗರಿಕ ಪುರಸ್ಕಾರವೇ ಭಾರತ ರತ್ನ ಅತ್ಯಂತ ಅತ್ಯುನ್ನತ ಪುರಸ್ಕಾರ. ಭಾರತ ರತ್ನ ಪದಕವನ್ನು ಹೇಗೆ ತಯಾರಿಸ್ತಾರೆ? ನಮ್ಮ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ ಹೇಗೆ ತಯಾರಾಗುತ್ತೆ? ಇದರ ಹಿನ್ನೆಲೆಯನ್ನು ನೋಡಿಕೊಂಡ ಬರೋಣ. ಭಾರತ ರತ್ನ ಪ್ರಶಸ್ತಿಯನ್ನು ಅರಳಿ ಮರದ ಎಲೆಯನ್ನು ಹೋಲುವಂಥ ಎಲೆಯ ಮೇಲೆ ಬಹಳ ಅದ್ಭುತವಾಗಿ, ಸ್ಫುಟವಾಗಿ, ಸುಂದರವಾಗಿ ಅರಳಿ ಮೂಡಿ ಬರುವಂತೆ ಮಾಡುತ್ತದೆ.
ಆ ಪ್ರಶಸ್ತಿಯ ಫಲಕವನ್ನು ನೋಡುತ್ತಿದ್ದಂತೆ ದೇಶಭಕ್ತಿ, ರಾಷ್ಟ್ರೀಯತೆ ನಮ್ಮೆಲ್ಲರಲ್ಲಿ ಸಹಜವಾಗಿ ಮೂಡಿಬರುತ್ತದೆ. ಅರಳಿ ಮರದ ಎಲೆಯನ್ನು ಹೋಲುವ ಈ ಎಲೆಯ ಮೇಲೆ ಅತ್ಯಂತ ಪರಿಶುದ್ಧವಾದ ತಾಮ್ರದಿಂದ ಅತ್ಯಂತ ಪರಿಶುದ್ಧವಾದ ತಾಮ್ರದಿಂದ ಮಾಡಲಾಗುತ್ತೆ, ಕರಕುಶಲಗಳ ಸಮೇತ. The expertise team ಅಂತ ಇದರಲ್ಲಿ ಇರುತ್ತೆ. ಈ ಎಕ್ಸ್ಪರ್ಟೈಸ್ ಟೀಮ್ಗಳ ಮೂಲಕ ಇದನ್ನು ತಯಾರು ಮಾಡ್ತಾರೆ. ಈ ಎಲೆಯ ಉದ್ದಳತೆಯನ್ನು ನಾವು ತೆಗೆದುಕೊಂಡಾಗ ಫೈವ್ ಪಾಯಿಂಟ್ ಏಟ್ ಸೆಂಟಿಮೀಟರ್, ಐದು ಪಾಯಿಂಟ್ ಎಂಟು ಸೆಂಟಿಮೀಟರ್ ಇರುತ್ತದೆ. ಇದರ ಅಗಲ ನಾಲ್ಕು ಪಾಯಿಂಟ್ ಸೆವೆನ್ ಸೆಂಟಿಮೀಟರ್ ಇರುತ್ತದೆ. ಇದರ ದಪ್ಪ ಅಂದರೆ width three point one centimetre ಇರುತ್ತದೆ. ಈ ಐದು ಪಾಯಿಂಟ್ ಏಟ್, ನಾಲ್ಕು ಪಾಯಿಂಟ್ ಏಳು ಮತ್ತು ಮೂರು ಪಾಯಿಂಟ್ ಒನ್ ಸೆಂಟಿಮೀಟರನ್ನೇ ಯಾಕೆ ಇಟ್ಟಿದ್ದಾರೆ ಅಂದರೆ, ಒಂದು ಸೆಂಟಿಮೀಟರ್ ಕೂಡ ಹೆಚ್ಚು ಕಡಿಮೆಯಾದರೆ ಅದು ನಮ್ಮ ದೇಶದ ಘನತೆ, ಸಂಸ್ಕೃತಿಗೆ ಮಾರಕವಾಗುತ್ತೆ, ಚ್ಯುತಿ ತರುತ್ತೆ. ಆದ್ದರಿಂದ ಈ ಸಂಸ್ಕೃತಿ ಹಿನ್ನೆಲೆ ಇರತಕ್ಕಂಥ ಭಾರತ ಮಾತೆಗೆ ಒಂದು ಹೆಮ್ಮೆ ತರುವಂಥ ಒಂದು ಪ್ರಶಸ್ತಿಯ ಗರಿ ಮುಡಿಯನ್ನು ತರುವಂಥ ಈ ಪ್ರಶಸ್ತಿಯನ್ನು ಬಹಳ ಕಾಳಜಿಯಿಂದ, ಜಾಗರೂಕತೆಯಿಂದ ತಯಾರು ಮಾಡಲಾಗ್ತದೆ. ಅರಳಿ ಮರದ ಎಲೆಯ ಮೇಲೆ ಪ್ರಕಾಶಮಾನವಾದ ಸೂರ್ಯನ ಚಿತ್ರವನ್ನು ಪ್ಲಾಟಿನಂನಿಂದ ಮಾಡಲಾಗುತ್ತೆ. ಪ್ಲಾಟಿನಂ ಅತ್ಯಂತ ಬೆಲೆ ಬಾಳುವ ಲೋಹ. ಪ್ಲಾಟಿನಂನಿಂದ ಮಾಡಿದ ನಂತರ ಅರಳಿ ಮರದ ಎಲೆಯನ್ನು ಹೋಲುವ ಪದಕದ ಅಂಚು ಕೂಡ ಪ್ಲಾಟಿನಂನಿಂದ ಕೂಡಿರುತ್ತದೆ. ಅಂಚು ಕೂಡ ಪ್ಲಾಟಿನಂನಿಂದ ಕೂಡಿರಲು ಕಾರಣ ಬಹಳ ಆಕರ್ಷಕವಾಗಿರಬೇಕು, ಬಹಳ ಸ್ಫುರದ್ರೂಪಿಯಾಗಿರಬೇಕು. ಯಾಕೆಂದರೆ ಭಾರತ ಮಾತೆಯನ್ನು ಹೋಲುವಂಥ ಪ್ರಶಸ್ತಿ ಇದಾಗಿದೆ. ಪದಕದ ಮೊದಲ ಭಾಗದಲ್ಲಿ ಭಾರತ ರತ್ನ ಎಂದು ಹಿಂದಿ ಭಾಷೆಯಲ್ಲಿ ಬರೆಯಲಾಗುತ್ತೆ. ಭಾರತ ರತ್ನ ಎಂದು ಹಿಂದಿ ಭಾಷೆಯಲ್ಲಿ ಬರೆದ ನಂತರ ಮತ್ತೊಂದು ಭಾಗದಲ್ಲಿ, ಅದರ ಹಿಂಭಾಗದಲ್ಲಿ ಮತ್ತೊಂದು ಭಾಗದಲ್ಲಿ ಅಶೋಕ ಸ್ತಂಭದ ಗುರುತಿನ ಮೇಲೆ ಸತ್ಯಮೇವ ಜಯತೆ ಎಂದು ಬರೆಯಲಾಗಿರುತ್ತದೆ. ಸತ್ಯಮೇವ ಜಯತೆ ಎಂದು ಬರೆದ ನಂತರ ಭಾರತ ರತ್ನ ಪದಕ ದೇಶದ ಒಂದೇ ಒಂದು ಸ್ಥಳದಲ್ಲಿ ಇದನ್ನು ಸಿದ್ಧಗೊಳ್ಳುವಂತೆ ಮಾಡಲಾಗುತ್ತದೆ. ಯಾಕೆ ಎಂದರೆ ಅದರ ಆಕರ್ಷಣೆ, ಅಚ್ಚುಕಟ್ಟು, ಸಂಪ್ರದಾಯಕ್ಕೆ ಎಲ್ಲಿ ಚ್ಯುತಿ ಬರಬಾರದು. ಭಾರತ ಸರ್ಕಾರ ಇದರ ಸಂಪೂರ್ಣ ಹೊಣೆಗಾರಿಕೆಯನ್ನು ಕೋಲ್ಕತ್ತಾ ಮಿಂಟಿಂಗಿಗೆ ವಹಿಸಿಕೊಟ್ಟಿದೆ. ಮೊದಲಿನಿಂದಲೂ ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದಲೂ ಕೂಡ ಮೊದಲನೆಯ ಪ್ರಶಸ್ತಿಯನ್ನು ಕೊಡೆ ಮಾಡ ಮಾಡಿ ಸನ್ಮಾನ ಮಾಡಿದ ದಿನದಿಂದ ಇಲ್ಲಿಯವರೆಗೆ ಈ ಪ್ರಶಸ್ತಿಯನ್ನು ಮಿಂಟ್ ಮಾಡುವ ಹೊಣೆಗಾರಿಕೆಯನ್ನು ಕೋಲ್ಕತ್ತಾ ಮಿಂಟಿಂಗ್ ಬಹಳ ಅಚ್ಚುಕಟ್ಟಾಗಿ ಜವಾಬ್ದಾರಿಯುತವಾಗಿ ನಿರ್ವಹಿಸ್ತಾ ಬಂದಿದೆ. ಇದರ ವಿವರಣೆಯನ್ನು, ಹಿನ್ನೆಲೆಯನ್ನು ನೋಡುವುದಾದರೆ, ಈ ಪದಕವನ್ನು ಅತ್ಯಂತ ಅನುಭವಿ, ಕುಶಲಕರ್ಮಿ ಮತ್ತು ಪ್ರತಿಭಾನ್ವಿತ ಕಲಾವಿದರ ತಂಡದಿಂದ ತಯಾರು ಮಾಡಲಾಗುತ್ತೆ. ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುವ ಮೊದಲ ವರ್ಷದಿಂದ ಈ ಭಾರತ ರತ್ನ ಎಲ್ಲಿಯೂ ಕೂಡ ಕಪ್ಪು ಚಿಕ್ಕೆಯನ್ನು ಪಡೆದಿಲ್ಲ. ಅಂದರೆ ಅರ್ಹ ವ್ಯಕ್ತಿಗಳಿಗೆ ಮಾತ್ರ, ದೇಶ ಸೇವೆಯನ್ನು ನಿಜವಾಗಲೂ ಸಮರ್ಥ ರೀತಿಯಲ್ಲಿ ಮಾಡಿದ ವ್ಯಕ್ತಿಗಳಿಗೆ ಮಾತ್ರ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ, ಪರಮವೀರ ಚಕ್ರ, ಅಶೋಕ ಚಕ್ರ, ಶೌರ್ಯ ಪ್ರಶಸ್ತಿ ಇವೆಲ್ಲ ಹೆಮ್ಮೆಯ ಪದಕಗಳು ಕೂಡ ಕೋಲ್ಕತ್ತಾ ಮಿಂಟಿಂಗ್ನಲ್ಲೇ ಸಿದ್ಧಗೊಳ್ಳುತ್ತವೆ. ಒಟ್ಟು ಇಲ್ಲಿಯವರೆಗಿನ ಭಾರತ ರತ್ನ ಪ್ರಶಸ್ತಿಗಳನ್ನು ಗಮನಿಸಿದಾಗ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ, ಅಂದರೆ the inception of the Bharat Ratna award, the conferencing of the Bharat Ratna award was taken place in the year nineteen fifty four. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರ ಪ್ರಥಮ ಬಾರಿಗೆ ಅದ್ಧೂರಿಯಾಗಿ ಜಗಮಗಿಸುವ ಕಾರ್ಯಕ್ರಮದಲ್ಲಿ ಪ್ರ ಪ್ರಥಮ ಬಾರಿಗೆ ಈ ಪ್ರಶಸ್ತಿಯನ್ನು ಆರಂಭ ಮಾಡಲಾಗುತ್ತೆ. ಕ್ರಿಕೆಟ್ ದೇವರು ಎಂದು ಕರೆಯಲ್ಪಡ್ತಕ್ಕಂಥ ಸಚಿನ್ ತೆಂಡೂಲ್ಕರ್ ಸೇರಿದಂತೆ ಒಟ್ಟು ನಲವತ್ತೆಂಟು ಭಾರತ ರತ್ನ ಪ್ರಶಸ್ತಿಗಳನ್ನು ಇಲ್ಲಿಯವರೆಗೆ ಭಾರತ ನೆಲದಲ್ಲಿ ಸೇವೆ ಮಾಡಿದವರಿಗೆ ನೀಡಲಾಗಿದೆ. ಹಾಗೆಯೇ ಕೂಡ ಪ್ರಪಂಚದಾದ್ಯಂತ ಸೇವೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಗುರುತಿಸಿ ಈ ಪ್ರಶಸ್ತಿಯನ್ನು, ನಾಗರಿಕ ಪ್ರಶಸ್ತಿಯನ್ನು ಕೊಡಲಾಗಿದೆ. ಇದರಲ್ಲಿ ಹದಿನೇಳು ಪ್ರಶಸ್ತಿಗಳನ್ನು ಪೋಸ್ಟುಮಸ್ಲಿ, ಅಂದರೆ ಮರಣೋತ್ತರವಾಗಿ ನಮ್ಮ ಭಾರತೀಯ ಹೆಮ್ಮೆಯ ಪುತ್ರ ಪುತ್ರರಿಗೆ ಕೊಡಲಾಗಿದೆ. ಮೊದಲ ಭಾರತ ಪ್ರಶಸ್ತಿಯನ್ನು ಪಡೆದಂಥ ಮಹನೀಯರು ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಏನು ಪ್ರಶಸ್ತಿ ಆರಂಭ ಆಗುತ್ತಲ್ಲ ಗೌರವಿಸುವ ಕೆಲಸ, ಡಾಕ್ಟರ್ ರಾಧಾಕೃಷ್ಣನ್. ಇವರಿಗೆ brand ambassador for education in India ಅಂತ ಹೇಳ್ತಾರೆ. ಶಿಕ್ಷಣದ ಬ್ರ್ಯಾಂಡ್ ಅಂಬಾಸಿಡರ್ ಇವರು. ಹಾಗೆ ರಷ್ಯಾ ದೇಶದ ಬ್ರ್ಯಾಂಡ್ ಅಂಬಾಸಿಡರ್ ಕೂಡ. ಶಿಕ್ಷಣಕ್ಕೆ ಮತ್ತೊಂದು ಝಲಕ್ಕು ಮೆರಗು ಬಂದಿದ್ದು ಮಹಾನ್ ದೇಶಪ್ರೇಮಿ, ಶಿಕ್ಷಣ ಪ್ರೇಮಿ ಡಾಕ್ಟರ್ ರಾಧಾಕೃಷ್ಣನ್ ಅವರಿಂದ. ಹಾಗೆ ಸಿ ವಿ ರಾಮನ್, ಪ್ರಪಂಚದ ಅಣುವಿಜ್ಞಾನಿಗಳಲ್ಲಿ ಉನ್ನತ ಸ್ಥಾನದಲ್ಲಿ ನಿಲ್ಲುವ ಎವರ್ಗ್ರೀನ್ ಸೈಂಟಿಸ್ಟ್, ಭಾರತದ ಹೆಮ್ಮೆಯ ಪುತ್ರ ಸಿ ವಿ ರಾಮನ್. ರಾಜಗೋಪಾಲಾಚಾರಿ, ಇವರು ಕೂಡ ದೇಶಕ್ಕೆ ಬೇಕಾಗತಕ್ಕಂಥ ಸಾಕಷ್ಟು ಸೇವೆಗಳನ್ನು ಕೊಟ್ಟಿರ್ತಕ್ಕಂಥ ನಮ್ಮ ದೇಶದ ಹೆಮ್ಮೆಯ ನಾಯಕ, the legend of mother India. ಹಾಗೆ ಸರ್ ಎಂ ವಿಶ್ವೇಶ್ವರ ಬಗ್ಗೆ ತಮಗೆ ಗೊತ್ತು. ಎಂ ವಿಶ್ವೇಶ್ವರಯ್ಯ ಅಂದರೆ ನಾನ್ ಟೆಕ್ನಿಕಲ್ ಎಂಜಿನಿಯರಿಂಗ್ ಅಂದರೆ ಯಾವುದೇ ಎಂಜಿನಿಯರಿಂಗ್ ಪದವಿ ಇಲ್ಲದೆ, ತಾಂತ್ರಿಕ ಎಂಜಿನಿಯರಿಂಗ್ ಪದವಿ ಇಲ್ಲದೆ ಪ್ರಪಂಚದ ಶ್ರೇಷ್ಠ ಡ್ಯಾಮ್ಗಳನ್ನು ಕಟ್ಟಿರ್ತಕ್ಕಂಥ ನಮ್ಮ ನೆಲದ ಹೆಮ್ಮೆಯ ಪುತ್ರ, ಕನ್ನಡ ನಾಡಿನ ಹೆಮ್ಮೆಯ ಪುತ್ರ, evergreen legend of mother India ಅಂತ ಹೇಳ್ತೀವಿ. ಇವ್ರಿಗೂ ಕೂಡ ಸಾವಿರದ ಒಂಬೈನೂರ ಐವತ್ತೈದು ಅಂದರೆ ಎರಡನೇ ಅವಧಿಗೆ ಪ್ರಶಸ್ತಿ ಕೊಟ್ಟಾಗಿನ ವರ್ಷ ಏನಿದೆ ಅದರಿಂದ ಎರಡನೇ ಅವಧಿಗೆ ಸರ್ ಎಂ ವಿಶ್ವೇಶ್ವರಯ್ಯನವರಿಗೂ ಕೂಡ ಕೊಡಲಾಗಿದೆ. ಹಾಗೆ ಮಕ್ಕಳ ಚಾಚಾ ಪಂಡಿತ್ ನೆಹರು ಅವರಿಗೂ ಕೂಡ ಈ ಪ್ರಶಸ್ತಿಯನ್ನು ಕೊಡಲಾಗಿದೆ. The first prime minister of India Bhagwan Das. ಇತ್ತೀಚೆಗೆ ಲಾಲ್ ಕೃಷ್ಣ ಅದ್ವಾನಿ ಅವರಿಗೆ, ನಮ್ಮ ದೇಶದ ಮಾಜಿ ಪ್ರಧಾನಿಯಾಗಿರ್ತಕ್ಕಂಥ ಪಿ ವಿ ನರಸಿಂಹರಾವ್ ಅವರಿಗೆ, ಹಾಗೆ ಚರಣ್ ಸಿಂಗ್ ಅವರಿಗೂ ಕೂಡ, ಇವರು ಪ್ರಧಾನಮಂತ್ರಿ ಆಗಿದ್ದರು, ಕರ್ಪೂರಿ ಠಾಕೂರ್ ಅವರಿಗೂ ಕೂಡ ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಲಾಯಿತು. ಒಟ್ಟು ಈ ಪ್ರಶಸ್ತಿಯ ಹಿನ್ನೆಲೆ, ಈ ಪ್ರಶ ಈ ಪ್ರಶಸ್ತಿಯ ಸೌಂದರ್ಯ, ಈ ಪ್ರಶಸ್ತಿಯ ಹೆಸರನ್ನು ಕೇಳಿದಾಕ್ಷಣ, ಈ ಪ್ರಶಸ್ತಿಯನ್ನು ನೋಡಿದಾಕ್ಷಣ ನಮ್ಮ ಮೈಗೆ, ಮನಸ್ಸಿಗೆ, ಕಣ್ಣಿಗೆ ತಂಪೆರಗುವ, ದೇಶ ಪ್ರೇಮ ಮೂಡುವ, ದೇಶದ ನಾಗರಿಕರಿಗೆ ಸಂದುವ ಸಲ್ಲುವ ಎಲ್ಲ ಅಭಿಮಾನ ಹಮ್ಮು ಬಿಂಬುಗಳಿಗೆ ಕಾರಣೀಭೂತವಾಗಿರ್ತಕ್ಕಂಥ ಈ ಪ್ರಶಸ್ತಿಯನ್ನು ಪ್ರಪಂಚದಲ್ಲಿ ಸಾಕಷ್ಟು ವ್ಯಕ್ತಿಗಳು ಕೂಡ ತಮ್ಮದಾಗಿ ಬಾಚಿಕೊಂಡಿದ್ದಾರೆ. ಉದಾಹರಣೆಗೆ ನೆಲ್ಸನ್ ಮಂಡೇಲಾ. ನೆಲ್ಸನ್ ಮಂಡೇಲಾ ಮಾಡಿರ್ತಕ್ಕಂಥ ಸಾಧನೆ ಬಹುಶಃ ಜಗತ್ತಿನ ಕೆಲವೇ ಕೆಲವು ವ್ಯಕ್ತಿಗಳಿಂದ ಸಾಧ್ಯ. ಕಪ್ಪು ಜನರಿಗೆ ಅನ್ಯಾಯವಾದಾಗ, ಅವರ ಜೀವನಕ್ಕೆ ಕಪ್ಪು ಚುಕ್ಕೆ ಬಂದಾಗ ಮೈ ಕೊಡೆಯುಕೊಂಡು ಎದ್ದು ನಿಂತು ಕಷ್ಟಗಳ ಮಧ್ಯೆಯೂ ಕೂಡ ಕಷ್ಟಗಳ ಸರಮಾಲೆಯನ್ನು ಮೀಟಿ ನಿಂತಿರ್ತಕ್ಕಂಥ ಪ್ರಪಂಚದ ಹೆಮ್ಮೆಯ ವ್ಯಕ್ತಿ ನೆಲ್ಸನ್ ಮಂಡೇಲಾ. ಅವರನ್ನೂ ಗುರುತಿಸಿ ಭಾರತ ಮಾತೆಯ ಹೆಮ್ಮೆಯ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನ, ಭಾರತ ರತ್ನ, ನೀನು ಕೂಡ ನಮ್ಮ ಭಾರತ ರತ್ನ ಎಂದು ಕರೆದು ಪುರಸ್ಕರಿಸಿ ಅವರನ್ನೂ ಕೂಡ ಸನ್ಮಾನಿಸಲಾಗಿದೆ. ಈ ಪ್ರಶಸ್ತಿಯನ್ನು ಇಲ್ಲಿಯವರೆಗಿನೂ ನಾಗರಿಕ ಪ್ರಶಸ್ತಿಯನ್ನು ನನ್ನ ದೇಶದ ಹೆಸರನ್ನು ಪ್ರಪಂಚದಾದ್ಯಂತ ತೆಗೆದುಕೊಂಡು ಹೋಗಿರ್ತಕ್ಕಂಥ ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಅವರಿಗೂ ಕೂಡ ಕೊಡಲಾಗಿದೆ. ಕ್ರಿಕೆಟಿಗೆ ಸಲ್ಲಿಸಿರ್ತಕ್ಕಂಥ ಜೀವಿತಾವಧಿಯಲ್ಲಿ ಅತ್ಯುನ್ನತ ಉತ್ಕೃಷ್ಟವಾದ, ಯಾವುದೇ ವಿವಾದವಿಲ್ಲದ, ಕಪ್ಪು ಚಿಕ್ಕೆ ಇಲ್ಲದ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಟ್ಟದಲ್ಲಿ ಭಾರತದ ರನ್ ವೇಗವನ್ನು ಬೆಳೆಸಿ ಉಳಿಸಿ ರನ್ ಮಷಿನ್ ಅಂತ ಹೆಸರು ಪಡೆದಿರತಕ್ಕಂಥ ದೇಶದ ಹೆಮ್ಮೆಯ ಪುತ್ರ ತೆಂಡೂಲ್ಕರ್ ಅವರು ಕೂಡ ಅತಿ ಕಿರಿಯ ವಯಸ್ಸಿನಲ್ಲಿ ಈ ಪ್ರಶಸ್ತಿಯನ್ನು ಬಾಚಿಕೊಂಡಿದ್ದಾರೆ, ನಮ್ಮ ದೇಶದ ಹೆಮ್ಮೆಯ ಕ್ರಿಕೆಟ್ ದೇವರು. ಹೀಗೆ ಭಾರತ ಮಾತೆಯ ಈ ಭಾರತ ರತ್ನ ಪ್ರಶಸ್ತಿಯ ವಿಚಾರಗಳನ್ನು, ಹಿನ್ನೆಲೆಯನ್ನು, ವಿವರಗಳನ್ನು ತನ್ನದೇ ಆದಂಥ ರೂಪದಲ್ಲಿ ಭಾರತ ಮಾತೆ ಉಳಿಸಿಕೊಂಡಿದ್ದಾಳೆ, ಬೆಳೆಸಿಕೊಂಡಿದ್ದಾಳೆ, ಹೆಣೆದುಕೊಂಡಿದ್ದಾಳೆ, ಬೆಳೆಸುತ್ತಿದ್ದಾಳೆನೂ ಕೂಡ, ಮುಂದೆ ಬೆಳೆಸುವಳು ಕೂಡ. ಇಂಥ ವಿಶೇಷವಾದ ಕಾರ್ಯಕ್ರಮದೊಂದಿಗೆ ತಮ್ಮ ಮುಂದೆ ಬರಲಿದೆ ಪ್ರಜಾಶಕ್ತಿ ವಾಹಿನಿ. ಇದಾಗಿತ್ತು ನಿಮಗಾಗಿ ನಿಮ್ಮ ನೆಚ್ಚಿನ ಕೂಸು. ಸದಾ ನಿಮ್ಮ ಆಶೀರ್ವಾದ ನಮ್ಮೊಂದಿಗೆ ಇರಲಿ ಎಂದು ಹೇಳುತ್ತಾ ಮತ್ತೆ ಇಂಥ ವಿಶೇಷ ಕಾರ್ಯಕ್ರಮದೊಂದಿಗೆ ತಮ್ಮ ಮುಂದೆ ಬರಲಿದೆ ಪ್ರಜಾಶಕ್ತಿ. ನಮಸ್ತೆ.